ಟಿ ನರಸೀಪುರದಲ್ಲಿ ಅನಾಥ ಶವಗಳ ಮುಕ್ತಿದಾಯಕ ಸಮಾಜ ಸೇವಕ ಮಾದೇಶ್ ರವರು ವಾಟಾಳು ಶ್ರೀಗಳ ಸಮ್ಮುಖದಲ್ಲಿ ನೂರ ಇಪ್ಪತ್ತಕ್ಕೂ ಹೆಚ್ಚು ಆಟೋ ಚಾಲಕರಿಗೆ ಸಮವಸ್ತ್ರ ವಿತರಿಸಿದರು.
ನಮ್ಮ ಮಹದೇಶ್ವರನ ಆಶೀರ್ವಾದ ಮತ್ತೆ ನಮ್ಮ ವಾಟಾಳ್ ಶ್ರೀಗಳ ಒಂದು ಆಶೀರ್ವಾದ, ಪ್ರೋತ್ಸಾಹ ಮತ್ತೆ ನಮ್ಮ ಹಿರಿಯರು ಮಾಡಿರ್ತಕ್ಕಂಥ ಒಂದು ಪುಣ್ಯದ ಫಲ ಅಂತ ತಿಳ್ಕೊಳ್ತಾ ಇದ್ದೀನಿ. ಮತ್ತೆ ಈ ಒಂದು ಅನಾಥ ಶವ ಸಂಸ್ಕಾರ ಮಾಡೋದಕ್ಕೆ ಒಂದು ಪ್ರೇರಣೆ ಕೊಟ್ಟು ಮತ್ತೆ ಒಂದು ಸಹಕಾರ ಕೊಡ್ತಾ ಇರೋದು ಅಂತಂದ್ರೆ ನಮ್ಮ ಪೊಲೀಸ್ ಇಲಾಖೆ. ಮತ್ತೆ ಎಷ್ಟೋ ಸಂದರ್ಭದಲ್ಲಿ ನಮ್ಮ ಪುರಸಭೆ ಮುಖ್ಯಾಧಿಕಾರಿಗಳು ಕೂಡ ನಮ್ಗೆ ಇದ್ರ ಜೊತೆಯಲ್ಲಿ ಕೈ ಜೋಡಿಸ್ತಾ ಇದ್ದಾರೆ. ಮತ್ತೆ ನಮ್ಮ ಆರೋಗ್ಯ ಅಧಿಕಾರಿಗಳು ಕೂಡ ನಮ್ಮ ಜೊತೆನಲ್ಲಿ ಕೈ ಜೋಡಿಸ್ತಾ ಇದ್ದಾರೆ. ಈ ಒಂದು ವಿಚಾರ ಹೇಳ್ಕೊಂಡ್ರೆ ತುಂಬಾ ದೊಡ್ಡದಾಗತ್ತೆ. ಆದ್ರೆ ಚುಟುಕಾಗಿ ಹೇಳ್ಬೇಕು ಅಂತಂದ್ರೆ ತೆಪ್ಪ ಚಾಲಕರಿಗೆ ಮತ್ತೆ ಆಟೋ ಚಾಲಕರಿಗೆ ಇವ್ರುಗಳಿಗೆಲ್ಲ ನಾನು ಒಂದು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಯಾವುದೇ ಒಂದು ಅನಾಥ ಶವ ಸಿಕ್ಕಿದ್ರೆ ಅದನ್ನ ನೀರಿನಿಂದ ತೆಗಿಬೇಕಾದ್ರೆ ತೆಪ್ಪ ಚಾಲಕರದು ಅವಶ್ಯಕತೆ ಇರ್ತದೆ. ಅವರ ಒಂದು ಸೇವೆ ತುಂಬಾ ಅಮರವಾದದ್ದು. ಯಾರಾದ್ರೂ ನೀರ್ಲಿ ಬಿದ್ರೆ ಅವ್ರನ್ನ ರಕ್ಷಣೆ ಮಾಡೋದಕ್ಕೆ ಅಂತ ಒಂದು ಪುಣ್ಯದ ಕೆಲಸಕ್ಕೆ ಅವ್ರು ಕೈ ಹಾಕ್ತಾರೆ. ಅವ್ರಿಗೂ ಕೂಡ ನಾವು ಈ ಸಂದರ್ಭದಲ್ಲಿ ಅಭಿನಂದನೆ ಹೇಳ್ತೀವಿ. ಮತ್ತೆ ಯಾವ್ದೋ ಒಂದು ಶವ ಸಾಗಣೆ ಮಾಡ್ಬೇಕು ಅಂತಂದಾಗ ನಮ್ಗೆ ಬೇರೆ ಯಾವ್ದೋ ಆಂಬುಲೆನ್ಸ್ ಲಭ್ಯ ಇಲ್ಲ ಅಂತಂದ್ರೆ ನಮ್ಮ ಆಟೋ ಚಾಲಕರು ಮುಂದೆ ನಿಂತು ಆ ಶವನ ಆಟೋದಲ್ಲಿ ತಗೊಂಡು ಮೈಸೂರಲ್ಲಿ ಫ್ರೀಸರ್ ಇರಿಸ್ಬೇಕಾದ್ರೆ ಕೇರ್ ಹಾಸ್ಪಿಟಲ್ ತಗೊಂಡು ಹೋಗ್ತಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಮತ್ತೆ ಯಾವುದೇ ಸಂದರ್ಭದಲ್ಲಿ ಒಂದು ಈ ಯೂನಿಫಾರ್ಮ್ ಕೂಡ ಒಂದು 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 ವಿಚಾರ ಅಂತಂದ್ರೆ ನಮ್ಮ ಸಾಹೇಬ್ರಿಗೆ ಗೊತ್ತಿದೆ. ಯಾವ್ದಾದ್ರು ಒಂದು ಸಂದರ್ಭದಲ್ಲಿ ಯೂನಿಫಾರ್ಮ್ ಇಲ್ಲ ಅಂತ ಪೊಲೀಸ್ನವ್ರು ಹಿಡಿದ್ರೆ ನನಗೆ ಫೋನ್ ಮಾಡ್ಬಿಡೋದು ಇವ್ರು ಆಟೋ ಅವರು, ಅಣ್ಣ ಯೂನಿಫಾರ್ಮ್ ಇಲ್ಲ ಅಣ್ಣ ಪೊಲೀಸ್ನವ್ರು ಹಿಡ್ಕೊಂಡವ್ರೆ ಅಂತ. ಆ ಸಂದರ್ಭದಲ್ಲಿ ಫೋನ್ ಮಾಡಿ ಒಂದ್ ಎರಡು ತಿಂಗಳ ಕಾಲಾವಕಾಶ ತಗೊಂಡಿದ್ದೆ. ಅದು ನನ್ನ ಮಾತಿನಂತೆ ಇವಾಗ ಅವ್ರಿಗೆಲ್ಲ ಸಮವಸ್ತ್ರ ವಿತರಣೆ ಮಾಡೋದಕ್ಕೆ ಒಂದು ಅವಕಾಶ ಆಯ್ತು. ಅದನ್ನ ಒಂದು ನೆಪ ನಮ್ಮ ಒಂದು ವಿವಾಹ ವಾರ್ಷಿಕೋತ್ಸವ ಅಂತ ಅನ್ನೋದು ಸೇವೆ ಮಾಡೋದಕ್ಕೆ ಯಾವುದೇ ಒಂದು ಇದಿರ್ಬಾರ್ದು, ಮಿತಿ ಇರಬಾರ್ದು. ನಮ್ ಕೈಲಾದಷ್ಟು ಸೇವೆ ಮಾಡೋಣ. ನಾವು ಹೋಗದೆ ಏನು ಹೊತ್ಕೊಂಡು ಹೋಗಲ್ಲ. ಒಂದು ಒಳ್ಳೆ ಕೆಲಸ ಮಾಡಿದ್ಯಾ ಮಾದೇಶು, ಆಯ್ತಾ, ನಿನ್ಗೆ ಒಳ್ಳೆ ಮುಕ್ತಿ ಸಿಗುತ್ತೆ ಅಂತ ನಮ್ಮ ಗುರುಗಳಾದಂತ ನಮ್ಮ ಶ್ರೀಗಳು ಒಂದು ಆಶೀರ್ವಚನ ಮಾಡಿದ್ರು ಕಳೆದ ಸಾರಿ. ಅದೆಲ್ಲ ತಮಗ್ ಗೊತ್ತಿದೆ. ಇಷ್ಟು ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನಿಮ್ ಸಹಾಯ ಇದೇ ರೀತಿ ಇರ್ಲಿ ಅಂತ ಕೇಳ್ತೇನೆ.
ಅವರ ಧರ್ಮಪತ್ನಿಯವರ ಮದುವೆಯ ವಾರ್ಷಿಕೋತ್ಸವ ವಾಸ್ತವ ಇದೆ. ಅವರ ಆರಾಧ್ಯ ದೈವ ಮಹದೇಶ್ವರ ಮತ್ತು ಈ ನಾಡಿನ ಅಧಿದೇವತೆ ಆದಂತ ಚೌಡೇಶ್ವರ ತಾಯಿ ಮತ್ತು ಗುಂಜಾನರಸಿಂಹ ಸ್ವಾಮಿಯವರು ಅವರಿಗೆ ಒಳ್ಳೆಯ ಆಯು ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ನೂರಾರು ವರ್ಷ ಸುಖವಾಗಿರ್ಲಿ ಅಂತ ಹಾರೈಸ್ತಾ ಒಂದು ಮಾತಿದೆ, ಹಣಕ್ಕಾಗಿ ಸೇವೆ ಮಾಡಬೇಡ, ಸುದ್ದಿಗಾಗಿ ಸೇವೆ ಮಾಡಬೇಡ, ಸದ್ದಿಲ್ಲದೆ ಸೇವೆ ಮಾಡು, ಆ ಪರಮಾತ್ಮ ಮೆಚ್ತಾನೆ ಅನ್ನೋಂಗೆ ಮಹದೇಶ್ವರ ಸೇವೆ ಯಾವತ್ತೂ ಸುದ್ದಿಗಾಗಿ ಮತ್ತು ಹಣಕ್ಕಾಗಿ ಅಲ್ಲ. ಅವರು ಸೇವೆಯನ್ನ ಕಾಯಕ ಎಂಬಂತೆ ಮಾಡ್ತಾರೆ. ಪ್ರತಿಯೊಂದು ಸೇವೆಯಲ್ಲಿ ನೋಡಿ, ಈಗ ಸಾವಿರದ ಇನ್ನೂರು ಅನಾಥ ಶವಗಳನ್ನ ಅವರ ಮುಕ್ತಿ ಕೊಟ್ಟಿದ್ದಾರೆ ಅಂತಂದ್ರೆ ಅದು ಸಾಮಾನ್ಯವಾದ ಕೆಲಸ ಅಲ್ಲ. ಒಂದು ಮನೆಯಲ್ಲಿ ಒಂದು ಸಾವಾಯ್ತಂದ್ರೆ ಎಷ್ಟು ಕಷ್ಟ ನಷ್ಟ ನೋವುಗಳಿರುತ್ತೆ. ಆದ್ರೆ ಇವರು ಹನ್ನೆರಡು ನೂರು ಅದು ಮತ್ತು ಅದಕ್ಕಿಂತ ಹೆಚ್ಚಿನ ಅನಾಥ ಶವಗಳಿಗೆ ಮುಕ್ತಿ ಕೊಟ್ಟಿದ್ದಾರೆ. ಯಾವುದೇ ಒಂದು ಜಾತಿ, ಧರ್ಮ ಮತ್ತು ಜನಾಂಗದಲ್ಲಿ ಒಬ್ನು ಸತ್ಬಿಟ್ಟ ಅಂತಂದ್ರೆ ಅವನು ಮುಕ್ತಿ ಹೊಂದ್ಬೇಕಾದ್ರೆ ಅವನಿಗೆ ಅಂತಿಮ ಸಂಸ್ಕಾರ ಅನ್ನೋದು ಬಹಳ ಮುಖ್ಯ.
ಯಾವನಿಗೆ ಅಂತಿಮ ಸಂಸ್ಕಾರ ಸಿಗಲ್ವೋ ಅವನ್ ಮುಕ್ತಿ ಹೊಂದಲ್ಲ ಅನ್ನೋ ಒಂದು ಮಾತಿದೆ. ಆ ಮುಕ್ತಿಯನ್ನ ಹೊಂದಿಸಿ ಅವರ ಜೀವನವನ್ನ ಪುನೀತವಾಗಿ ಮಾಡುವಂತ ಅದ್ಭುತವಾದ ಮತ್ತು ಆ, ಪವಿತ್ರವಾದ ಕೆಲಸವನ್ನ ಮಹದೇಶ್ ಅವರು ಮಾಡ್ತಿದ್ದಾರೆ. ಅದರಂತೆ ಮೊನ್ನೆ ಆ, ಚಾಲಕರಿಗೆ ಲೈಫ್ ಜಾಕೆಟ್ಗಳನ್ನ ಕೊಟ್ಟರು ನೋಡಿ. ಅದು ಅದೆಂತ ಒಳ್ಳೆಯ ಕೆಲಸ ಒಂದು ನಮ್ಮ ಮುಂದೆನೆ ಆಗಿರೋದಂತಂದ್ರೆ, ಎರಡು ದಿನಗಳ ಹಿಂದೆ ಒಬ್ರು ಬ್ರಿಡ್ಜ್ ಮೇಲಿಂದ ಬೀಳ್ತಾರೆ. ಬಿದ್ದಂತವ್ರನ್ನ ಆ ತೆಪ್ಪ ಚಾಲಕರು ಕಾಪಾಡಿ ಆಸ್ಪತ್ರೆಗೆ ಸಾಗಿಸುವಂತ ಕೆಲಸ ಮಾಡ್ತಾರೆ. ಆವತ್ತು ಅವ್ರು ಕೊಟ್ಟ ಲೈಫ್ ಜಾಕೆಟ್ ಇನ್ನೊಬ್ಬರ ಜೀವನವನ್ನ ಅತಿ ಶೀಘ್ರವಾಗಿ ಕಾಪಾಡ್ತು. ಅದರ ಅತ್ಯಂತ ಆ ಒಳ್ಳೆಯ ಕೆಲಸ. ಅದು ಪ್ರತಿಫಲಿಸ್ತಂದ್ರೆ ಅದು ನೇರವಾಗಿ ಮಾದೇಶರಿಗೆ ಸಲ್ಲಿಸಬೇಕು ಅದ್ರದ್ದೆಲ್ಲ. ಅಂತೆ ಈ ದಿನ ಈ ಆಟೋ ಚಾಲಕರಿಗೆ ಏನು ಬಟ್ಟೆನ ಯೂನಿಫಾರ್ಮ್ ನ ಕೊಡ್ತಿದ್ದಾರೆ, ಇದು ಅತ್ಯಂತ ಒಂದು ಉತ್ತಮವಾದ ಕೆಲಸ. ಅವರು ಉತ್ತಮ ಸೇವಕರ ಜೊತೆಗೆ ಸಮಾಜದಲ್ಲಿ ಇನ್ನೂ ಜವಾಬ್ದಾರಿಯುತ ಮತ್ತು ಆ ಒಳ್ಳೆ ನಾಗರಿಕರನ್ನ ಮತ್ತು ಸೇವಕರನ್ನ ರೆಡಿ ಮಾಡ್ತಾ ಇದ್ದಾರೆ ಅಂತ ಅರ್ಥ. ಯಾಕಂತಂದ್ರೆ ಯೂನಿಫಾರ್ಮ್ ಕಾಕಿ ಬಟ್ಟೆ, ನಾವು ಕಾಕಿ ಬಟ್ಟೆ ಹಾಕ್ತೀವಿ, ನೀವು ಕಾಕಿ ಬಟ್ಟೆ ಹಾಕ್ತೀರಾ, ಬೇರೆ ಸರ್ಕಾರಿ ಸೇವೆಯಲ್ಲಿರುವಂತವ್ರು ಕಾಕಿ ಬಟ್ಟೆ ಹಾಕ್ತಾರೆ. ಕಾಕಿ ಬಟ್ಟೆ ಉದ್ದೇಶ ಸೇವೆ, ಸಮಾಜಕ್ಕೆ ನಿಷ್ಕಲ್ಮಶವಾದಂತ ಸೇವೆಯನ್ನು ಸಲ್ಲಿಸಬೇಕು. ನೀವು ಎಲ್ಲ ಜನರಂತಲ್ಲ, ಈಗ ಕಾಕಿ ಬಟ್ಟೆ ಹಾಕೊಂಡಿದ್ದೀರಂದ್ರೆ ನಿಮ್ಮ ಮೇಲೆ ಒಂದು ರೆಸ್ಪಾನ್ಸಿಬಿಲಿಟಿ, ಒಂದು ಜವಾಬ್ದಾರಿ ಬರುತ್ತೆ. ಯಾಕಂತಂದ್ರೆ ನಾವು ಎಷ್ಟೋ ಜನ ಮನೆಯಲ್ಲಿ ತಂದೆ ತಾಯಿಗಳು ನಂಬ್ತಾರಲ್ಲ ಗೊತ್ತಿಲ್ಲ, ನಿಮ್ಮನ್ನ ನಂಬ್ಕೊಂಡು ಆಟೋ ಹತ್ತಿರ್ತಾರೆ. ನಮ್ಮನ್ನ ನಮ್ಮ ಸೇಫ್ ಆದಂತ ನಾವು ಕಲ್ ತಲುಪಬೇಕಾದ ಊರಿಗೆ ತಲುಪಿಸ್ತಾರೆ ಅಂತ. ಸೊ ಅವರು ಅನ್ಕೊಂಡಂತೆ ತಲುಪಬೇಕಾದ್ರೆ ನಿಮ್ಮ ಸೇವೆ ಅತ್ಯಂತ ಮುಖ್ಯವಾದ್ದು. ಯಾಕಂದ್ರೆ ನಿಮ್ಮಲ್ಲಿ ಲೈಸೆನ್ಸು, ಇನ್ಸೂರೆನ್ಸ್, ಇತರೆ ದಾಖಲಾತಿಗಳು ಇತ್ತು ಅಂತಂದ್ರೆ ಅವ್ರು ಅನ್ಕೊಂಡ್ ಹತ್ತಿದ್ದಕ್ಕೆ ಅತ್ಯುತ್ತಮ. ಅದಕ್ಕೋಸ್ಕರನೇ ನೀವೊಬ್ರು ಆಟೋ ಚಾಲಕರು ಅಂತ ಎಲ್ಲರೂ ಗುರುತಿಸ್ಲಿ, ಗುರುತಿಸಿ ನಿಮ್ಮ ಒಂದು ಜವಾಬ್ದಾರಿನ ಅರಿಲಿ ಅಂತ ಈ ಮಾದೇಶ್ ಅವರು ಅವರ ಸೇವೆಯನ್ನ ಅವರ ಸೇವೆಯನ್ನ ಸಲ್ಲಿಸಿದ್ದಾರೆ. ನಿಮಗೆ ಯೂನಿಫಾರ್ಮ್ ನ ಕೊಟ್ಟಿದ್ದಾರೆ. ಅವರ ಸೇವೆಗೆ ನೀವು ಒಂದು ಬೆಲೆ ತರಬೇಕಂತಂದ್ರೆ ಎಲ್ಲರೂ ಯೂನಿಫಾರ್ಮ್ ನ ಧರಿಸಿ ಇಟ್ಕೊಳ್ಳಿ. ಯಾಕಂತಂದ್ರೆ ಅದನ್ನ ಯಶಸ್ವಿಗೊಳಿಸಿ ಅಂತ ಹೇಳ್ತಾ, ಆ ಅವರ ಸೇವೆ ಇದೇ ರೀತಿ ಸುಮಾರು ವರ್ಷಗಳು ಮುಂದುವರಿಲಿ ಅಂತ ಹೇಳ್ತಾ.
ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಸುರೇಶ್ ಆಚಾರ್, ಪುರಸಭೆ ಮುಖ್ಯಾಧಿಕಾರಿ ವಸಂತ್ ಕುಮಾರಿ, ಇನ್ಸ್ಪೆಕ್ಟರ್ ಧೂಳ್ ಶೆಟ್ಟಿ ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು.